ಸರ್ಕಾರ ಇವತ್ತು ಸಕಲ ಗೌರವಗಳೊಂದಿಗೆ ಇವತ್ತು ಪ್ರತಿಯೊಂದು ಮನೆ ಮನೆಯಲ್ಲಿ ಹಬ್ಬದ ವಾತಾವರಣ ಮಾಡ್ತಿರೋದಕ್ಕೆ ಮೊದಲು ಸರ್ಕಾರಕ್ಕೆ ನಾವು ಕೃತಜ್ಞತೆ ಸಲ್ಲಿಸ್ತೇವೆ. ಇವತ್ತು ನಮ್ಮ ಸಂತ ಸೇವಾಲಾಲ್ ಮಹಾರಾಜರ ಒಂದು ಜಯಂತಿ ಕಾರ್ಯಕ್ರಮ ಇಡೀ ರಾಷ್ಟ್ರಾದ್ಯಂತ ಭಾರಿ ವಿಜೃಂಭಣೆಯಿಂದ ನಡೀತಾ ಐತೆ. ಹಾಗೆ ನಮ್ಮ ತಾಲೂಕಲ್ಲಿ ನಾವು ಸಹ ಇವತ್ತು ಸಾಂಕೇತಿಕವಾಗಿ ನಾವು ಇದನ್ನು ಆಚರಣೆ ಮಾಡ್ತಾಯಿದ್ದೀವಿ. ಈ ಸೇವಾಲಾಲ್ ಜಯಂತಿಯನ್ನು ನಾವು ಮುಂದಿನ ತಿಂಗಳು 3, 4 ಚಿಕ್ಕತರೆಪಾಳ್ಯದಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಸನ್ನಿಧಿಯಲ್ಲಿ ದೇವಸ್ಥಾನದ ವಾರ್ಷಿಕೋತ್ಸವ ಮತ್ತು ಸಂತ ಸೇವಾಲಾಲ್ ಜಯಂತಿಯಲ್ಲಿ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಾವು ಆಗಲೇ ತೀರ್ಮಾನ ತಗೊಂಡಿದ್ದೇವೆ. ಅದರಂತೆ ಅದು ಜೋರಾಗಿ ಮಾಡ್ತೀವಿ. ಎಲ್ಲರನ್ನೂ, ನಮ್ಮ ಜನಾಂಗದವ್ರನ್ನೆಲ್ಲ ಕರೆಸಿ, ಎಲ್ಲ ಮುಖಂಡರನ್ನ, ಮಾಗಡಿ ತಾಲೂಕಿನೆಲ್ಲ ಮುಖಂಡರನ್ನ ಕರೆಸಿ ನಾವು ಜಯಂತಿ ಮಾಡ್ತಿದ್ದೇವೆ. ಅದರಿಂದ ಸಂತ ಸೇವಾಲಾಲ್ ಬಗ್ಗೆ ತಿಳ್ಕೊಳ್ಳೋದು ತುಂಬ ಇದೆ, ಅಗತ್ಯ ಇದೆ.
ಅಗತ್ಯ ಇದೆ.
ನಮ್ಮ ಜನಾಂಗದವರು ಮೊದಲು ನಮ್ಮವರೇ ತಿಳ್ಕೊಳ್ತಾ ಇರೋ ಅದ್ರ ಬಗ್ಗೆ. ನೋಡಿ, ಇವತ್ತು ನಾವೆಲ್ಲರೂ ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಕರೆದಿದ್ದೀವಿ. ಇವತ್ತು ಬರ್ರಪ್ಪ ಎಲ್ಲರೂ ಅಂತ ಒಗ್ಗಟ್ಟಿಲ್ಲ ನಮ್ಮಲ್ಲಿ. ಅದಕ್ಕೆ ನಾವು ನಮ್ಮಲ್ಲಿ ಎಲ್ಲ ಮುಗ್ಧರು, ನಮ್ಮ ಜನಾಂಗ ಮುಗ್ಧರು, ಅವರಲ್ಲಿ ಮೋಸ ಇಲ್ಲ, ಏನಿಲ್ಲ. ಬಟ್ ಎಲ್ಲದಕ್ಕೂ ಸೇರೋಣ, ಯಾವುದಕ್ಕೂ ಒಗ್ಗಟ್ಟಿಲ್ಲ.
ಒಗ್ಗಟ್ಟಿಲ್ಲ.
ಒಗ್ಗಟ್ಟಿಲ್ಲ, ಮುಂದೆ ಬರಲ್ಲ ಯಾವ್ದು.
ನಮಗೇನು ಬೇಕು, ನಮಗೇನು ಬೇಕು, ನಾನು ದುಡಿತೀನಿ, ತಿಂತೀನಿ, ಯಾರ ಹತ್ರ ಒಂದು ಭಿಕ್ಷೆ ಬೇಡಕ್ಕೆ ಹೋಗಲ್ಲ, ಯಾರ ಹತ್ರ ದರೋಡೆ ಮಾಡೋಕೆ ಹೋಗಲ್ಲ, ಯಾವುದೂ ಇಲ್ಲ ನಮ್ಮಲ್ಲಿ.
ನಿಮ್ಮ ತಾಲೂಕಿಂದ ಇಲ್ಲ. ನನ್ನ ಮಗ ಬಾಕಿ ತಾಲೂಕು ಇವರು ತುಮಕೂರು, ಮುತ್ತನಹಳ್ಳಿ,
ಅದೊಂದು ಸಂಘಟನೆ ಇಲ್ಲ. ಅದರಿಂದ ಮುಂದಿನ ಪೀಳಿಗೆಯಲ್ಲಿ ನಾವೆಲ್ಲ ಸಂಘಟನೆ ಆದರೆ ಮುಂದಿನ ಪೀಳಿಗೆಗೆ ನಮ್ಗೆ ಅನುಕೂಲ ಆಗುತ್ತೆ. ನಾವು ಇಲ್ಲಿ ಜನಸಂಖ್ಯೆ ಮಾಗಡಿ ತಾಲೂಕು ಕಮ್ಮಿ ಇದ್ರೂ ನಾವು ಒಗ್ಗಟ್ಟಾಗಿದ್ದರೆ ನಮ್ಮದು ಸರ್ಕಾರದ ಮಟ್ಟಕ್ಕೆ ಹೋಗಬೇಕು.
ನಮ್ಮ ತಾಲೂಕಿಂದ
ಅದೇ ಥರ ನಾವು ಒಗ್ಗಟ್ಟಾಗಿರೋಣ ಅಂತ ನಾನು ಹೇಳ್ತೀನಿ. ಎರಡನೇದು, ನಮ್ಮ ಸೇವಾಲಾಲ್ ಮಹಾರಾಜರ ಬಗ್ಗೆ ಹೇಳಬೇಕಂದ್ರೆ ಅವರು ನಮ್ಮ ಜನಾಂಗದ ಬಗ್ಗೆ ಮತ್ತು ಇತರೆ ಜನಾಂಗದ ಬಗ್ಗೆನೂ ಎಲ್ಲರಿಗೂ ಯಾವ್ಯಾವ ರೀತಿ ಅಭಿಪ್ರಾಯಗಳನ್ನ ನಮ್ಮ ಸಮಾಜದಲ್ಲಿ ಹೆಂಗಿರಬೇಕು, ಯಾವ ಥರ ಇರಬೇಕು, ಅದ್ರ ಬಗ್ಗೆ ಆಗಲೇ 2286ನೇ ವಯಸ್ಸಲ್ಲಿ ಇವತ್ತೇನು ನಾವು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತ ಇವತ್ತು ನಾವೇನು ಮಾಡ್ತಾಯಿದ್ದೀವೋ ಆ ಕಾಲದಲ್ಲೇ ಅವರು ಅದನ್ನು ನಿರೂಪಣೆ ಮಾಡಿದ್ದಾರೆ.
ನಿರೂಪಣೆ ಮಾಡೋದು.
ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ, ಇವತ್ತು ನೀರು ಸೇಲಾಗಿರೋದನ್ನು ಇವೆಲ್ಲ ಅವರೇ ಮುಂದೆ ಇದರಲ್ಲಿ ಲೇಔಟಲ್ಲಿ ಹೇಳ್ತಿದ್ರು ಮುಂಚೆ.
ಬೆಡಗಿನಲ್ಲಿ ನಾಯಕ ಕಾರ್ಬಾರಿ ಇಲ್ಲ.
ಮುಂದಿನ ದಿನ ಹಾಂ, ನಾಯಕ್ ನಮ್ಮಲ್ಲಿ ಬರುತ್ತೆ, ನಾಯಕ್, ಡಾವ್, ಕಾರ್ಬಾರಿ ಅಂತ.
ಕಾರ್ಬಾರಿ ಆದ್ಮೇಲೆ ಮಂತ್ರಿ ಇಲ್ಲ.
ಅವಾಗಲೇ ಅದನ್ನು ಒಂದು ಪಂಚಾಯತಿ ಮಾಡಬೇಕಂದ್ರೆ ಊರಲ್ಲಿ ಅವರೆಲ್ಲ ಬೇಕು. ಅದೇ ಥರ ಇವತ್ತು ನಾವು ರಾಜಕೀಯ ಮಾಡ್ತಿದ್ದೀವಿ ಅಂದರೆ ಆ ರಾಜಕೀಯದ್ದೇ ಇವತ್ತು ಸೊಗಡು ನಡೀತಾ ಇರೋದು. ಇವೆಲ್ಲ ಮೂಲ ನಮ್ಮ ಸಂತ ಸೇವಾಲಾಲ್ ಮಹಾರಾಜಿಗೆ ಸೇರ್ತದೆ. ಅದರಿಂದ ಮುಂದಿನ ದಿನಗಳಲ್ಲಿ ಸ್ವಲ್ಪ ಇನ್ನೂ ಒಂಚೂರು ವಿಜೃಂಭಣೆಯಿಂದ ನಾವು ಸಂತ ಸೇವಾಲಾಲ್ ಜಯಂತಿ ಮಾಡೋಣ ಅಂತ ಹೇಳಿ ನಾನು ಒಂದೆರಡು ಮಾತಾಡೋಕೆ ಅವಕಾಶ ಕೊಟ್ಟು ಎಲ್ಲರಿಗೂ ವಂದಿಸ್ತೀನಿ. ನಮಸ್ತೆ.
ಮಾತಾಡಿದ್ದಾರೆ. ಇದರಲ್ಲಿ ಏನು ವಿಚಾರ ಕಂಡುಬರುತ್ತೆ ಅಂತ ಹೇಳಿದ್ರೆ, ಸಾಮರಸ್ಯ ಅನ್ನೋದು ಭಾಳ ಮುಖ್ಯ. ಒಬ್ಬ ವ್ಯಕ್ತಿಯನ್ನು ಅಂದರೆ ವ್ಯಕ್ತಿಗಳು ನಾವು ನಾವೇ ನಮ್ಮನ್ನು ನಾವು ಗೌರವಿಸ್ಕೊಂಡಾಗ ಅಲ್ಲಿ ಒಂದು ಉನ್ನತ ಒಂದು ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ನಾವು ನಾವೇ ಗೌರವಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ನಾವು ನಾವೇ ಬೇರೆ ಬೇರೆ ಬುಡಕಟ್ಟುಗಳವ್ರನ್ನ ಬೇರೆ ಬೇರೆ ಜನಾಂಗದ ಅಂತ ಹೇಳ್ಬಿಟ್ಟು ನಾವು ಯಾವಾಗ ದೂರ ದೂರ ತಳ್ಕೊಳ್ತಾ ಹೋಗ್ತೀವಿ, ಅಲ್ಲಿ ಮನಸ್ತಾಪಗಳು ಕ್ರಿಯೇಟ್ ಆಗ್ತವೆ. ಆಗ ಸಾಮರಸ್ಯ ಇಲ್ಲದೆ ಯಾವುದೇ ವಿಚಾರಗಳು ಒಗ್ಗಟ್ಟು ಅಂತ ಹೇಳಿದ್ರು ಈಗಾಗಲೇ, ಅದು ಮೂಡ್ ಬರದೇ ಇದ್ದರೆ ಯಾವುದೇ ಒಂದು ಕಾರ್ಯಗಳಾಗಲಿ ಯಶಸ್ಸನ್ನು ಕಾಣೋದಿಲ್ಲ. ಆ ಯಶಸ್ಸನ್ನು ಕಾಣಬೇಕು ಅಂತ ಹೇಳಿದ್ರೆ ಈ ನೋಡಿ ಸೇವಾಲಾಲ್, ಇವ್ರ ಹೆಸರಲ್ಲೇ ಸೇವಾ ಮನೋಭಾವ ಅನ್ನೋದು ಕಂಡು ಬರ್ತದೆ. ಇವರು ಮಹಾರಾಜರಾಗಿದ್ದಂಥವ್ರು, ವೈರಾಗ್ಯವನ್ನು ಕೈಗೂಡಿಸ್ಕೊಂಡಂಥವ್ರು. ಈ ಒಂದು ಏನು ಆ ಕುಟುಂಬದಲ್ಲಿ ಇವರು ಬರ್ತಾ ಹೋಗಲಿಲ್ಲ. ಸಾಮಾಜಿಕವಾಗಿ ಏನೆಲ್ಲ ಪಿಡುಗುಗಳು ಕಾಡ್ತಾ ಇತ್ತು ಅದನ್ನು ಹೋಗಲಾಡ್ಸೋದಕ್ಕೋಸ್ಕರ ಭಾಳಷ್ಟು ಶ್ರಮವನ್ನು ಪಟ್ಟಂಥವ್ರು ಅವರು. 1730ರಲ್ಲಿ ಆ ಸಂದರ್ಭದಲ್ಲಿ ಇವರು ಜನಿಸಿದಂಥವ್ರು ದಾವಣಗೆರೆ ಇದರಲ್ಲಿ ಕಂಡು ಬರ್ತಾ ಹೋಗ್ತಾರೆ ಜಿಲ್ಲೆಯಲ್ಲಿ.
39.
ಹಾಗಾಗಿ ಭೀಮಾನಾಯಕ್ ಹಾಗೂ
ಧರ್ಮಣಿ ಬಾಯಿ ಅವ್ರ ತಾಯಿ ತಂದೆ ಸರ್.
ಧಾರ್ಮಿಣಿಯನ್ನು ಅವರ ಪುತ್ರರಾಗಿ ಇವರು ಜನಿಸ್ತಾರೆ. ಹಾಗಾಗಿ ಇವರು ಅಂಥ ಒಂದು ರಾಜಮನೆತನದಲ್ಲಿ ಇದ್ರೂ ಸಹ ಈ ಒಂದು ಸಮಾಜಕ್ಕಾಗಿ ಅವರು ಭಾಳ ಹೋರಾಟವನ್ನು ನಡೆಸ್ತಾ ಹೋಗ್ತಾರೆ. ಸಮಾಜಕ್ಕೆ ಏನೆಲ್ಲ ಭಕ್ತಿ, ಇವರು ಭಕ್ತಿಯನ್ನು ಮೈಗೂಡಿಸ್ಕೊಂಡಂಥವ್ರು. ಆ ಭಕ್ತಿಯಿಂದ ಜನರ ಮನಸ್ಸನ್ನು ಗೆದ್ದರು. ಹಾಗಾಗಿ ಜನಗಳಿಗೆ ಭಾಳ ಹತ್ರ ಆಗ್ತಾ ಹೋದರು. ಯಾವುದೇ ಒಂದು ವಿಚಾರಗಳನ್ನ ವ್ಯಕ್ತಿಯಿಂದ ವ್ಯಕ್ತಿಗೆ ತಲುಪಬೇಕಂದ್ರೆ ಏನಾದರೂ ಒಂದು ದಾರಿ ಅನ್ನೋದು ಬೇಕು. ಅದು ಇವರು ಭಕ್ತಿ ಮಾರ್ಗವನ್ನು ಆರಿಸ್ಕೊಂಡ್ರು. ಹಾಗಾಗಿ ಜನಗಳಿಗೆ ಭಾಳ ಪ್ರಿಯ ಆಗ್ತಾ ಹೋದರು. ಏನೆಲ್ಲ ಸಾಮಾಜಿಕವಾಗಿ ನಡೀತಾ ಹೋಗ್ತದೆ ಆಗು ಹೋಗುಗಳು ಅಂತ ಇದೆ, ಅದರಲ್ಲಿ ನಾವು ಯಶಸ್ಸನ್ನು ಕಾಣಬೇಕಂತ ಹೇಳಿದ್ರೆ ಭಕ್ತಿ ಅನ್ನೋದಾಗಲಿ ಭಯ ಅನ್ನೋದಾಗಲಿ ಇರಬೇಕು. ಅವೇನು ಇಲ್ದಿರ ಹೇಗಂದ್ರೆ ಈಗ ನಾವು ದಿಕ್ಕಾಪಾಲಾಗಿ ಹೋಗ್ತೀವಿ. ರಸ್ತೆ ಇದೆ, ರಸ್ತೆನಲ್ಲಿ ಹೋದರೆ ಚೆನ್ನಾಗಿರುತ್ತೆ. ಅದು ಬಿಟ್ಟು ಬೇರೆ ಪಕ್ಕದಲ್ಲಿ ಹೋದರೆ ಹಳ್ಳ ದಿನ್ನೆಗಳೆಲ್ಲ ಸಿಗ್ತಾ ಹೋಗ್ತವೆ, ದಾರಿ ಸರಿಯಾಗಿರಲ್ಲ, ಕಲ್ಲು ಮುಳ್ಳುಗಳು ಇವೆಲ್ಲ ಸಿಗ್ತಾ ಹೋಗ್ತವೆ. ಅವುಗಳನ್ನ ದಾಟೋದು ಭಾಳ ಕಷ್ಟ ಆಗ್ತದೆ. ಇದನ್ನು ಅರ್ಥಕೊಂಡು ಏನೆಲ್ಲ ದಾರಿ ಈ ಸಾಧು ಸಂತರು ಎಷ್ಟೆಲ್ಲ ವಿಚಾರಗಳನ್ನ ಅಂದರೆ ಇನ್ನು ಬೇರೆ ಬೇರೆ ಎಷ್ಟೊಂದು ಜನ ರನ್ನ, ಪಂಪ ಭಾಳಷ್ಟು ಕವಿಗಳಿದ್ದಾರೆ ನಮ್ಮಲ್ಲಿ. ಇವರೆಲ್ಲ ಅನೇಕ ಪುಸ್ತಕಗಳನ್ನ ಬರೆದಿದ್ದಾರೆ. ನೆಹರು ಅವರು ವಿಶ್ವ ಇತಿಹಾಸದ ಇಣುಕು ನೋಟಗಳು ಅನ್ನೋ ಪುಸ್ತಕಗಳನ್ನ ಬರೆದಿದ್ದಾರೆ. ಇವರೆಲ್ಲ ಯಾಕೆ ಬರೆದ್ರು, ಏನೆಲ್ಲ ರಚನೆ ಮಾಡಿದ್ರು, ಅವುಗಳನ್ನ ನಾವು ಓದಬೇಕು. ಅವುಗಳಲ್ಲಿ ವಿಚಾರವನ್ನು, ಜ್ಞಾನ ಅನ್ನೋದು ಭಾಳ ಮುಖ್ಯ. ಜ್ಞಾನ ಇಲ್ಲ ಅಂದರೆ, ಜ್ಞಾನ ಅನ್ನೋದನ್ನ ನಾವು ಹೇಗೆ ಪರಿಗಣಿಸ್ತೀವಿ ಅಂತ ಹೇಳಿದ್ರೆ ಕತ್ಲೆಯಲ್ಲಿ ಒಂದು ಬೆಳಕು ಇದ್ದಾಗೆ ಅಂತ. ಅದನ್ನು ನಾವು ಜ್ಞಾನವನ್ನು ತುಂಬ್ಕೋಬೇಕು ಅಂತ ಹೇಳಿದ್ರೆ ಇವರೆಲ್ಲ ಏನೆಲ್ಲ ವಚನಗಳನ್ನ ಕೊಟ್ಟರು, ಇವರೆಲ್ಲ ಏನೆಲ್ಲ ಚಿಂತನೆಗಳನ್ನ ಸಮಾಜಕ್ಕೆ ಕೊಟ್ಟರು, ಇವುಗಳನ್ನೆಲ್ಲ ನಾವು ಸಾಮಾಜಿಕವಾಗಿ ಅಳವಡಿಸ್ಕೊಂಡ್ರೆ ನಾವು ಯಶಸ್ವಿ ಆಗ್ತೀವಿ ಅಂತ ಹೇಳ್ತಾ ಇಂಥ ಸೇವಾಲಾಲ್ ರ ಜಯಂತಿಯನ್ನು ನಾವು ಸರ್ಕಾರದ ಆದೇಶದ ಮೇರೆಗೆ ಆಚರಿಸ್ತಾ ಇದ್ದೇವೆ. ಹಂಗೆ ಆಚರಿಸುವಾಗ ಸರ್ಕಾರ ಯಾಕೆ ಆಚರಿಸೋಕೆ ಹೇಳ್ತಾರೆ ಅಂದರೆ, ಇದೊಂದೇ ಬುಡಕಟ್ಟು ಇವರಿಗೆ ಅನ್ವಯ ಆಗಲಿ ಅಂತಲ್ಲ, ಎಲ್ಲ ಸಾಮಾಜಿಕವಾಗಿ ಈ ಸರ್ಕಾರ ಏನಿದೆ ಎಲ್ಲರಿಗೂ ಸಹ ಅನ್ವಯಿಸ್ತದೆ. ಹಾಗಾಗಿ ಈ ಒಂದು ಜಯಂತಿಯನ್ನು ಈ ದಿನ ನಾವು ಆಚರಿಸ್ತಾ ಇದ್ದೇವೆ. ಇದರಲ್ಲಿ ಇಷ್ಟು ಒಂದು ಸಮೂಹ ಏನಿದೆ ಬಂದಿದ್ರಲ್ಲಿ ಭಾಳ ಬೇರೆ ಬೇರೆ ಸಮೂಹದವರು ಬಂದಿದ್ದಾರೆ. ಭಾಳಷ್ಟು ವಿಚಾರಗಳನ್ನ ನಮ್ಮ ಇವರು ಕಲ್ಕೆರೆ ಶಿವಣ್ಣವರು ಸಹ ಭಾಳಷ್ಟು ಪ್ರೆಸೆಂಟ್ ಮಾಡಿದ್ದಾರೆ. ನೀವು ಅದನ್ನೆಲ್ಲ ಅರ್ಥ ಮಾಡ್ಕೊಳ್ತೀರಾ ಅಂತ ನಾನು ಹೇಳ್ತಾ ಈ ಒಂದು ಸಭೆಯಲ್ಲಿ ನಮ್ಮ ಇವರು ವ್ಯಕ್ತಪಡಿಸೋರು ಕಾಳಜಿ ಇಲ್ಲ ಅಂತ, ಎಲ್ಲರಿಗೂ ಕಾಳಜಿ ಇರುತ್ತೆ. ಬೇರೆ ಬೇರೆ ಏನಾದರೂ ಒಂದು ಸಮಸ್ಯೆ ಇದ್ದಾಗ ಆ ಕಡೆಗೆ ಹೋಗಿದಾಗ ಅದನ್ನು ನಾವು ಅದನ್ನೇ ಒಂದು ಕುಂಟು ನೆಪ ಅಥವಾ ಏನು ಮಾಡ್ಕೊಳಕ್ಕೆ ಹೋಗ್ದಿರ ನಮ್ಮ ಕಾರ್ಯದಲ್ಲಿ ನಾವು ಯಶಸ್ವಿ ಆಗಬೇಕು ಅಂತ ಹೇಳ್ತಾ, ಈ ಒಂದು ಸಭೆಯಲ್ಲಿ ನೀವೆಲ್ಲರೂ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸೋದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ
ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಸೂರ್ಯಮಠಕೊಪ್ಪದಲ್ಲಿ ಜನ್ಮವನ್ನು ತಾಳ್ತಾರೆ. ಇವತ್ತು ರಾಜ್ಯಾದ್ಯಂತ ನಮ್ಮ ಲಂಬಾಣಿ ಜನಾಂಗದವರು ಸೂರ್ಯಗೊಂಡಕೊಪ್ಪದಲ್ಲಿ ಸುಮಾರು 10 ಲಕ್ಷಕ್ಕೂ ಹೆಚ್ಚು ಮಂದಿಯನ್ನ ಅಲ್ಲಿ ನಿನ್ನೆ ಕಾರ್ಯಕ್ರಮ ನಡೆದಿದೆ. ಎಲ್ಲ ನಮ್ಮ ಜನಾಂಗದವರು ಮಾಲಾಧಾರಿಗಳು. ನಮ್ಮ ಅಯ್ಯಪ್ಪ ಸ್ವಾಮಿಗೆ ಹೆಂಗ್ ಯಾವ ರೀತಿ ಮಾಲೆ ಹಾಕೊಂಡು ಹೋಗ್ತೀವಿ, ಹಾಗೆ ಉತ್ತರ ಕರ್ನಾಟಕದವರು ಮತ್ತು ನಮ್ಮ ಭಾಗದಿಂದ ಕೂಡ ಕೆಲವೆಲ್ಲ ಮಾಲಾಧಾರಿಗಳು ಮಾಲೆ ಹಾಕೊಂಡು ಹೋಗ್ತಾರೆ. ಅಲ್ಲಿ ಪೂಜೆ ಪುರಸ್ಕಾರ ಸಲ್ಲಿಸಿ, ಅಲ್ಲಿ ನಮ್ಮ ಮರಿಯಮ್ಮ ದೇವಿ ಮತ್ತು ಸೇವಾಲಾಲವನ್ನ ಪೂಜೆಯನ್ನು ಸಲ್ಲಿಸ್ತಾ, ಮಾಲೆಯನ್ನು ಅರ್ಪಿಸ್ತಾ ಬರ್ತಾರೆ. ಹಂಗಾಗಿ ಇಡೀ ತಾಲೂಕಿನಾದ್ಯಂತ ಮತ್ತು ಇಡೀ ನಮ್ಮ ಗ್ರಾಮದಲ್ಲಿ ನಮ್ದು ಏನು ಸೇವಾಲಾಲ್ ಮತ್ತು ಮರಿಯಮ್ಮ ನಾವು ಏನು ಇವತ್ತು ಬಟ್ಟೆ ಅಂತ ಕಟ್ಕೊಂಡಿರ್ತೀವಿ ಗ್ರಾಮದಲ್ಲಿ, ಆ ಬಟ್ಟೆದಲ್ಲಿ ನಾವು ಏನು ಮಾಡ್ತೀವಿ, ಸೇವಾಲಾಲ್ದು ಮತ್ತು ಮರಿಯಮ್ಮನ ಪೂಜೆ ಪೂಜೆ ಪುರಸ್ಕಾರ ಮಾಡ್ತೀವಿ. ಅಲ್ಲೂ ಕೂಡ ಇವು ರಾತ್ರಿ ನಾವು ನಮ್ಮ ಗ್ರಾಮದಲ್ಲೂ ಕೂಡ ಎಲ್ಲ ಊರಿಗೆಲ್ಲ ಅನ್ನದಾನವನ್ನು ಮಾಡಿ, ಆ ಗ್ರಾಮದಲ್ಲಿ ಪೂಜೆ ಪುರಸ್ಕಾರ ಮಾಡಿ, ಬೆಳಗಿನ ಹೋಮ ಹೋಮಾನಗಳನ್ನು ಮಾಡುತ್ತಾ ಅಲ್ಲಿ ಮುಕ್ತಾಯ ಮಾಡಿಕೊಂಡು ಇಲ್ಲಿ ಇವತ್ತು ತಾಲೂಕು ಕಚೇರಿಗೆ ಆಗಮಿಸಿದ್ದೀವಿ. ಹಾಗಾಗಿ ಎಲ್ಲ ತಾಲೂಕು ಇನ್ನೂ ಅತಿ ಹೆಚ್ಚಾಗಿ ನಮ್ಮ ಸೇವಾಲಾಲ್ ಬಗ್ಗೆ ಇವಾಗ ನಮ್ಮ ಗುರುಗಳಾದ ಶಿವಣ್ಣವ್ರು ಹೇಳಿದ್ರು, ಅವ್ರ ಬಗ್ಗೆ ಎಲ್ಲ ವಿಚಾರವಾಗಿ ಎಲ್ಲ ಹೇಳಿದ್ರು. ಇನ್ನೂ ತಿಳ್ಕೊಳ್ಳೋದು ವಿಚಾರ ಅನೇಕ ವಿಚಾರಗಳಿವೆ. ಮುಂದೆ ನಮ್ಮ ಜನ ಯಾಕಪ್ಪ ಒಗ್ಗಟ್ಟಾಗಲ್ಲ ಅಂದರೆ, ನಿಮ್ಮ ಶಿವಣ್ಣ ಹೇಳಿದ್ರು, ಒಬ್ರು ಕಂಡ್ರೆ ಒಬ್ರು ಆಗಲ್ಲ, ಒಬ್ರು ಕಂಡ್ರೆ ಅವ್ರು ಕಂಡ್ರೆ ಅವ್ರಿಗಾಗಲ್ಲ, ಅವ್ರು ಕಂಡ್ರೆ ಅವ್ರಿಗಾಗಲ್ಲ. ಹಂಗಾಗಿ ಅವ್ರು ನಮ್ಮ ಜನಾಗಿ ಹೇಳಿದ್ರು, ಯಾರಿಗೂ ನಮ್ಮ ಜನ ಮೋಸ ಮಾಡೋದಾಗಲಿ ಸುಳ್ಳು ಹೇಳೋದಾಗಲಿ ಇನ್ನೊಬ್ರು ಇದಾಗಲಿಲ್ಲ. ಅವ್ರು ದುಡಿಬೇಕು ತಿನ್ಬೇಕು ಅಷ್ಟೇನೆ. ಯಾವ ಯಾವ ಏನೋ ಮಾಡೋದು ಮಾಡ್ಕೊಳ್ಳಿ ಬಿಡು, ಅವ್ರು ಏನೋ ಮಾಡೋದು ಮಾಡ್ಕೊಳ್ಳಿ ಬಿಡು. ಹಾಗಾಗಿ ಯಾರು ಮುಂದೆ ಬರಲ್ಲ. ಹಾಗಾಗಿ ಇವತ್ತು ಈ ಜಯಂತಿ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ಆಡಳಿತದಿಂದ ನಮ್ಮ ಗ್ರೇಟ್ ತಹಸೀಲ್ದಾರ್ ಕೂಡ ಆಗಮಿಸಿದರು. ಮತ್ತು ನಮ್ಮ ತಡವಾಗಿ ಮತ್ತು ನಮ್ಮ ದೊಡ್ಡ ಲಕ್ಷ್ಮಣವರು, ನಮ್ಮ ಗಂಗಮ್ಮನವರು, ಶಿವಣ್ಣವರು, ನಮ್ಮ ಇಡೀ ನಮ್ಮ ಸಮಾಜದ ಮುಖಂಡರು ಮತ್ತು ಪತ್ರಿಕೆ ಮಾಧ್ಯಮದವರು ಎಲ್ಲರೂ ವಂದಿಸುತ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳ್ತೀವಿ. ನಮಸ್ಕಾರ.
ವಿಡಿಯೋ ಮಾಡು, ವಿಡಿಯೋ ಮಾಡ್ಕೊಂಡು.
Thank you ಅಂದ್ರೆ ಮುಗ್ದೋಯ್ತು.
ಮೇಡಮ್, ಸ್ವೀಟ್ ಕೊಡಪ್ಪ.
ಬಸ್.